ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀ ಕಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ, ಹಸಿರು ಗಾಜಿನ ಬಳೆಗಳೇ. ತೊಟ್ಟಿಲಿನ ಕೂಸಿಗೆ ದೃಷ್ಟಿದು ತಾನೇ, ಮೊಡವೆಯ ವಯಸ್ಸಿಗೆ ಒಡವೆ ಇದು ತಾನೇ, ಕಾಮನ ಬಿಲ್ಲಿಗೂ ಇದರ ಸಾಟಿ ನಿಲ್ಲದು, ಋಷಿಗಳ ಸಂಯಮ ಇದರ ಮುಂದೆ ನಿಲ್ಲದು.
ಕುಲದ ಸೌಭಾಗ್ಯವೇ ನಿನ್ನ ರೂಪವು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಏನಪ್ಪ ಇವಳು ಇನ್ನೂ ವಿಡಿಯೋ ಫಸ್ಟನ್ನೇ ಹಾಡು ಹೇಳ್ತಿದ್ದಾಳ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ಮೋಸ್ಟ್ಲಿ ತಂಬ್ಲೈನೆಲ್ಲ ನಿಮಗೆ ಗೊತ್ತಾಗಿರ್ಬೋದು. ಹೌದು, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಗಾಜಿನ ಬಳೆಯಲ್ಲಿರುವ ಒಂದು ಪವರ್, ಹಾಗೆ ಈ ಎಸ್ಪೆಷಲಿ ಈ ಗರ್ಭಿಣಿಯರು ಯಾಕೆ ಬಳೆಗಳನ್ನ ಹಾಕ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಉಪಯುಕ್ತವಾದ ಒಂದು ವಿಡಿಯೋದೊಂದಿಗೆ ನಾವು ಪ್ರಾರಂಭಿಸೋಣ ಬನ್ನಿ. ಇಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಕೆಲವು ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ನಮಗೆ ಫಾಲೋ ಮಾಡೋಕ್ಕೆ ಹೇಳ್ತಾಯಿದ್ರು. ಆದರೆ ಈಗಿನವರು ಕೆಲವರು ಅದನ್ನೆಲ್ಲ ಫಾಲೋ ಮಾಡೋದಿಲ್ಲ. ಆದರೆ ಕೆಲವರು ಮಾತ್ರ ಅದನ್ನು ತಪ್ಪದೇ ಪಾಲಿಸ್ತಾ ಬಂದಿದ್ದಾರೆ. ಆದರೆ ನಮ್ಮ ಹಿರಿಯರು ಅದನ್ನೆಲ್ಲ ಸುಮ್ಮನೆ ಹೇಳ್ತಾ ಇಲ್ಲ, ಅದಕ್ಕೆ ಏನಾದರೂ ಒಂದು ವೈಜ್ಞಾನಿಕವಾದ ಕಾರಣ ಇದ್ದೇ ಇರ್ತಾಯಿತ್ತು. ಕೆಲವು ವಿಷಯಗಳಂತೂ ಈಗ ಸೈಂಟಿಫಿಕ್ಕಾಗಿ ಕೂಡ ಪ್ರೂವ್ ಆಗಿದೆ. ಅದಕ್ಕೆ ಹೇಳೋದು, ನಮ್ಮ ಹಿರಿಯರು ಏನಾದರೂ ನಮಗೆ ಹೇಳಿದರೆ ದಯವಿಟ್ಟು ಅದನ್ನು ಪಾಲಿಸಿ. ಕೆಲವರು ಅದನ್ನು ತಗೊಳ್ಳೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ, ಅದು ಅವರವರ ಇಚ್ಛೆ. ಹಾಗಾದರೆ ಬನ್ನಿ, ಇವತ್ತಿನ ಒಂದು ವಿಡಿಯೋದ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾರಿಗಾರ ಗೊತ್ತಿದ್ದರೆ ಖಂಡಿತವಾಗಿಯೂ ಕಮೆಂಟ್ ಮಾಡಿ, ಇನ್ನೂ ಏನಾದ್ರು ವಿಷಯ ಗೊತ್ತಿದ್ದರೆ. ಹಾಗೆ ಯಾರಿಗೆಲ್ಲ ಗೊತ್ತಿಲ್ಲ, ದಯವಿಟ್ಟು ಈ ಉಪಯೋಗವನ್ನು ಬಳಸ್ಕೊಳ್ಳಿ, ಹಾಗೆ ಉಪಯೋಗಿಸ್ಕೊಳ್ಳಿ. ಗಾಜಿನ ಬಳೆಗಳಲ್ಲಿ ಇಷ್ಟೊಂದು ಪವರ್ ಇದೆಯಾ? ಹಾಗೆ ನಾರ್ಮಲ್ ಡೆಲಿವರಿ ಆಗಬೇಕಾದ್ರೆ ಗರ್ಭಿಣಿಯರು ಈ ಟಿಪ್ಸನ್ನು ಫಾಲೋ ಮಾಡಿ ಮರೆಯಬೇಡಿ.
ಏನಪ್ಪ ಇದು ಅಂದರೆ, ಹೌದು, ಈ ಗಾಜುಗಳು ಸುಲಭವಾಗಿ ಹೆರಿಗೆ ಆಗೋದಕ್ಕೆ ಸಹಾಯ ಮಾಡ್ತವೆ ಅಂತ ಒಂದು ಪ್ರೂವ್ ಆಗಿದೆ. ಈ ಗರ್ಭಿಣಿಯರು ಬಳೆಗಳನ್ನು ಧರಿಸಿದರೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಇದು ನಿಜನಾ ಸಾಧ್ಯನಾ ನೋಡೋಣ. ಇದರ ಹಿಂದಿನ ಸಂಪ್ರದಾಯಗಳು, ವೈಜ್ಞಾನಿಕ ಕಾರಣಗಳನ್ನು ನಾವು ತಿಳ್ಕೊಳ್ಳೋಣ ಬನ್ನಿ. ಹಿಂದಿನ ಕಾಲದಲ್ಲಿ ಮಹಿಳೆಯರು ಕೈ ತುಂಬ ಎರಡು ಕೈಗೆ ಬಳೆಗಳನ್ನ ತೊಡ್ತಾಯಿದ್ರು. ಆ ಬಳೆಗಳ ಶಬ್ದ ಮನೆ ತುಂಬ ಆವರಿಸ್ತು ಅಂತಲೇ ಹೇಳ್ಬೋದು. ಅಂದರೆ ಆ ಬಳೆಗಳ ಗಲ್ಗಲ್ ಶಬ್ದ ಮನೆ ತುಂಬ ಹರಡಿರೋದು ಕೈಗಳು ಮೂಮೆಂಟ್ಸ್ ಮಾಡಿದಾಗ ಎಲ್ಲ. ಆದರೆ ಈಗ ಸ್ವಲ್ಪ ಎಲ್ಲರೂ ಅದು ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಕೇವಲ ಏನಾದ್ರು ಸಮಾರಂಭಗಳು, ಮದುವೆ, ಹಾಗೂ ಹರಿಹಬ್ಬ ಹರಿದಿನಗಳು, ಈ ಥರ ಹಬ್ಬಗಳ ದಿನಗಳ ಮಾತ್ರ ಆ ಬಳೆಗಳನ್ನು ತೊಡ್ತಾರೆ. ಆದರೆ ಇಂದಿನ ಕಾಲದಲ್ಲಿ ಡೈಲಿ ಕೂಡ ಗಾಜಿನ ಬಳೆನ ತೊಡ್ತಾಯಿದ್ರು. ಹಾಗೆಯೇ ಈ ದಿನಗಳಲ್ಲಿ ನಾರ್ಮಲ್ ಡೆಲಿವರಿ ಆಗೋದು ತುಂಬಾ ಕಷ್ಟ, ಅಂದರೆ ಸ್ವಲ್ಪ ಕಮ್ಮಿ ಕೂಡ ಆಗಿದೆ. ಇದಕ್ಕೆ ಡಾಕ್ಟರ್ ಹಲವಾರು ಕಾರಣಗಳನ್ನು ಕೊಡ್ತಾರೆ. ಈ ಗರ್ಭಿಣಿಯರು ಸರಿಯಾಗಿ ಫಿಸಿಕಲ್ ಎಕ್ಸಸೈಸ್ ಮಾಡದೇ ಇರೋದು ಪ್ರಧಾನ ಕಾರಣ. ಅಂದರೆ ಅದೊಂದು ಮೇಯ್ನ್ ಕಾರಣ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಕೆಲವರು ಕನ್ಸೀವ್ ಆಗ್ದಂಗೆ ಕೆಲವು ಕೆಲಸಗಳನ್ನ ಫುಲ್ ಕೆಲಸಗಳನ್ನ ಮಾಡೋದೇ ಬಿಟ್ಬಿಡ್ತಾರೆ. ಆದರೆ ಅದು ತಪ್ಪು. ಸಣ್ಣ ಪುಟ್ಟ ಆಗುವಂಥ ಕೆಲಸಗಳನ್ನ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಳ್ತಾ ತಕ್ಕದ್ದು. ಅದನ್ನು ಮಾಡೋದ್ರಿಂದ ನಮಗೆ ಒಂದು ದೇಹಕ್ಕೆ ಒಂದು ಎಕ್ಸಸೈಸ್ ಆದಂಗೂ ಕೂಡ ಆಗುತ್ತದೆ. ಹಾಗೆ ಮಗುವಿನ ಬೆಳವಣಿಗೆ ಕೂಡ ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಅಂದರೆ ಈಗಲೂ ಕೂಡ ಇದ್ದಾರೆ, ಡೆಲಿವರಿ ಆಗೋ ಹಿಂದಿನ ದಿನದವರೆಗೂ ಕೂಡ ಕೆಲಸನ ಮಾಡ್ತಾನೇ ಇರ್ತಾರೆ. ನೆಕ್ಸ್ಟ್ ದಿನ ಹೋಗ್ಬಿಟ್ಟು ಹಾಸ್ಪಿಟಲಿಗೆ ಹೋಗಿ ಅಡ್ಮಿಟ್ ಆಗಿರ್ತಾರೆ. ಅಲ್ಲಿ ನೋಡ್ರೆ ನಾರ್ಮಲ್ ಡೆಲಿವರಿ ಅಂತ ಹೇಳ್ತಾರೆ. ಆದರೆ ಈಗಿನ ದಿನಗಳಲ್ಲಿ ಸ್ವಲ್ಪ ಅದು ಕಮ್ಮಿಯಾಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ರೆಸ್ಟ್ ಜಾಸ್ತಿ ತೊಗೊಳ್ತಾರೆ. ಅಂದರೆ ಯಾರಿಗೆ ರೆಸ್ಟ್ ಬೇಕೋ ಅಂಥವರು ರೆಸ್ಟ್ ತೊಗೊಳ್ಳಿ, ಆದರೆ ಎಲ್ಲರೂ ರೆಸ್ಟ್ ತೊಗೊಳ್ಳೋದು ಅಷ್ಟು ಅವಶ್ಯಕತೆ ಇಲ್ಲ ಅಂತ ಅಂದ್ಕೊತೀನಿ. ನಾವು ನಾರ್ಮಲ್ ಆಗಿದ್ದೀವಿ ಅಂತ ನಾವು ನಮ್ಮ ಕೆಲಸಗಳನ್ನ ಅಟ್ಲೀಸ್ಟ್ ನಮ್ಮ ಕೆಲಸಗಳನ್ನಾದರೂ ನಾವು ಮಾಡ್ಕೊಬೇಕು. ಕೇವಲ ಒಂದು ಕೆಲಸ ಹಾಗೆ ಬಾಡಿ ಎಕ್ಸಸೈಸ್ ಅಂತ ಅಲ್ಲ, ನಾವು ತಿನ್ನುವ ಆಹಾರ ಏನು ತಿಂತೀವಿ, ಯಾವ ಮಟ್ಟದಲ್ಲಿ ತಿಂತೀವಿ, ಯಾವ ಗುಣಮಟ್ಟದ ತಿನ್ನುತ್ತೀವಿ, ಏನೇನು ತಿಂತೀವಿ ಅನ್ನೋದು ಕೂಡ ಒಂದು ಮುಖ್ಯವಾದ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವು ಆಹಾರಗಳು ಗರ್ಭಿಣಿಯರಿಗೆ ನಿರ್ಬಂಧ ಆಗಿರುತ್ತೆ, ಹಾಗೆ ಇನ್ನು ಕೆಲವು ಆಹಾರಗಳು ಹೆಚ್ಚಿನ ಮಟ್ಟದಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರುತ್ತೆ. ಹಾಗಾಗಿ ನಾವು ಆಹಾರವನ್ನು ನೋಡಿಕೊಂಡು ನಾವು ತೊಗೊಬೇಕಾಗತ್ತೆ. ಹಾಗಾಗಿ ಈ ಆಹಾರದ ಪದ್ಧತಿಯು ಕೂಡ ಮತ್ತೊಂದು ಕಾರಣ ಆಗಿರ್ತದೆ.
ಆ ಕಾರಣದಿಂದಾಗಿಯೇ ಇತ್ತೀಚೆಗೆ ಎಲ್ಲ ಹಾಸ್ಪಿಟಲ್ಗಳು ನೋಡಿದ್ರೂ ಸಿಸೇರಿಯನ್ಗಳೇ ಹೆಚ್ಚಾಗಿರ್ತವೆ. ನಾರ್ಮಲ್ ಡೆಲಿವರಿಗಳು ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ನಾವು ಹಿಂದಿನ ಕಾಲದಲ್ಲಿ ನೋಡೋದಾದರೆ ಈ ಸಿಸೇರಿಯನ್ಗಳು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಏನಾದ್ರು ತುಂಬ ಕ್ರಿಟಿಕಲ್ ಇದೆ ಅಂತ ಅಂದಾಗ ಮಾತ್ರ ಸಿಸೇರಿಯನ್ಗಳನ್ನ ಮಾಡ್ತಾಯಿದ್ರು. ಆದರೆ ನಾರ್ಮಲ್ಗಳ ಡೆಲಿವರಿನೇ ತುಂಬ ಹೆಚ್ಚಾಗಿ ಎಲ್ಲರಿಗೂ ಕೂಡ ಆಗ್ತಾಯಿತ್ತು. ಅದಕ್ಕೆ ಏನು ಕಾರಣ ಅಂತ ತಿಳ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ದೊಡ್ಡವರು ಅಂದರೆ ನಮ್ಮ ಹಿರಿಯರುಗಳು ಹೇಳಿದ ವಿಧಿವಿಧಾನಗಳನ್ನೆಲ್ಲ ಪಾಲಿಸ್ತಾಯಿದ್ರು. ಆಹಾರ ಪದ್ಧತಿಯಾಗಿರ್ಬೋದು ಅಥವಾ ನಮ್ಮ ಡೈಲಿ ರುಟೀನ್ ಇರ್ಬೋದು, ನಮ್ಮ ದಿನಚರಿ ಕೆಲಸಗಳು ಎಲ್ಲದೂ ಕೂಡ ಹಿಂದಿನವರು ಏನು ಹೇಳ್ತಿದ್ರು ಹಾಗೆ ಪಾಲಿಸ್ತಾಯಿದ್ರು. ಹಾಗೆ ಪಾಲಿಸೋದ್ರಿಂದ ನಾರ್ಮಲ್ ಡೆಲಿವರಿ ಜಾಸ್ತಿ ಆಗುತ್ತದೆ ಅಂತ ಕೂಡ ನಂಬ್ತಾಯಿದ್ರು. ಅದು ಕೂಡ ಹೆಚ್ಚು ಕಷ್ಟಪಡದೆ ಈಸಿಯಾಗಿ ಡೆಲಿವರಿ ಆಗುತ್ತೆ ಅಂತ ಕೂಡ ಹೇಳ್ತಾಯಿದ್ರು. ಅದು ಬಿಡಿ, ಈಗ ಬಳೆಗಳ ವಿಷಯಕ್ಕೆ ಬರೋಣ. ನಮ್ಮ ಹಿಂದಿನ ಕಾಲದಿಂದ ಕೂಡ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಗರ್ಭಿಣಿಯರು ಬಳೆಗಳನ್ನ ಧರಿಸೋದು ಒಂದು ಶುಭ ಸೂಚಕ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಆರೋಗ್ಯವಾಗಿ, ಆಧ್ಯಾತ್ಮಿಕವಾಗಿ ಹಾಗೆ ಶಾಸ್ತ್ರೀಯವಾಗಿಯೂ ಕೂಡ ಕೆಲವು ಪ್ರಯೋಜನಗಳು ಇವೆ ಅಂತಲೇ ಹೇಳ್ತಾರೆ. ಅವುಗಳು ಯಾವುವು ಅಂತ ನಾವೀಗ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಮ್ಮ ರಕ್ತ ಸಂಚಾರ ಸರಿಯಾಗಿ ಆಗ್ತದೆ. ಹೌದು, ಈ ಗರ್ಭಿಣಿ ಸ್ತ್ರೀಯರು ಬಳೆಗಳನ್ನು ತೊಡೋದ್ರಿಂದ ರಕ್ತ ಸಂಚಾರ ಸರಿಯಾಗಿ ಆಗುತ್ತದೆ. ಗರ್ಭಿಣಿಯರು ಈ ಪ್ರೆಗ್ನೆಂಟ್ ಟೈಮ್ನಲ್ಲಿ ಗಾಜಿನ ಬಳೆಗಳನ್ನು ತೊಡೋದ್ರಿಂದ ರಕ್ತ ಸಂಚಾರ ಸರಿಯಾಗುತ್ತದೆ. ಬಳೆಗಳು ನಮ್ಮ ಕೈಗಳನ್ನ ಪದೇ ಪದೇ ಒಂದು ಮೂಮೆಂಟ್ಸ್ ಇರುತ್ತಲ್ವ, ಈ ಕೈಗಳ ಕಡೆ ಅದು ಮುಂದೆ ಹಾಗೂ ಹಿಂದೆ ಒಂದು ಚಾಲನೆ ಆಗುತ್ತಲ್ವ, ಹಾಗೆ ಮಾಡೋದ್ರಿಂದ ನಮ್ಮ ರಕ್ತ ಸಂಚಾರ ತುಂಬ ಈಸಿಯಾಗಿರುತ್ತೆ, ಹಾಗೆ ನಾರ್ಮಲ್ ಆಗಿರುತ್ತೆ ಅಂತ ಕೂಡ ಸೈಂಟಿಫಿಕ್ಕಾಗಿ ಕೂಡ ಇದು ಪ್ರೂವ್ ಆಗಿದೆ. ಹೌದು, ಬಳೆಗಳು ಒಂದು ಹಿಂದೆ ಮುಂದೆ ಹೋಗೋದ್ರಿಂದ ಅದೊಂಥರ ಎಕ್ಸಸೈಸ್ ಆದಂಗೆ, ಅಂದರೆ ಮಸಾಜ್ ಥರ ಅದು ಒಂದು ನಮಗೆ ಹೆಲ್ಪ್ ಆಗುತ್ತೆ, ಮಸಾಜ್ ರೀತಿ ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ಬಳೆಗಳನ್ನ ಧರಿಸ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಹಾರ್ಮೋನ್ಗಳ ಬ್ಯಾಲೆನ್ಸಿಂಗ್ ಅಂತಲೇ ಹೇಳ್ಬೋದು. ಈ ಬೆಳ್ಳಿ, ಬಂಗಾರ ಅಂದರೆ ಚಿನ್ನ, ಕೆಲವುಗಳು ಸಿಲ್ವರ್ ಬ್ಯಾಂಗಲ್ಸ್ ಎಲ್ಲ ಹಾಕ್ತಾರಲ್ವ, ಹಾಗಾಗಿ ಈ ಚಿನ್ನ ಬೆಳ್ಳಿ ಬಳೆಗಳನ್ನ ನಾವು ಪ್ರೆಗ್ನೆನ್ಸಿ ಇದ್ದವರು ಹಾಕೋದ್ರಿಂದ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ನಮ್ಮ ಪ್ರೆಗ್ನೆನ್ಸಿನಲ್ಲಿ ಗರ್ಭಿಣಿಯರ ದೇಹದಲ್ಲಿರೋ ಹಾರ್ಮೋನ್ಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ ಅಂತಲೇ ಹೇಳ್ತಾರೆ. ಹಾಗೇನೆ ಆಯುರ್ವೇದದ ಪ್ರಕಾರ ಈ ಗರ್ಭಿಣಿಯರಿಗೆ ಹಾರ್ಮೋನ್ಗಳ ತೊಂದರೆಗಳಿಲ್ಲದಿದ್ದರೆ ಪ್ರಸವ ಸುಲಭವಾಗಿ ಆಗುವ ಒಂದು ಅವಕಾಶ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಒಂದು ದೇಹದ ಹಾರ್ಮೋನ್ಸ್ ಬ್ಯಾಲೆನ್ಸ್ಗಳನ್ನು ಕೂಡ ನಾವು ಬ್ಯಾಲೆನ್ಸಿಂಗ್ ಆಗಿ ಇಟ್ಕೊಳ್ಳೋದು ಕೂಡ ತುಂಬಾ ಒಂದು ಅವಶ್ಯಕತೆ ಇರುತ್ತದೆ ಆ ಟೈಮ್ನಲ್ಲಿ.
ಹಾಗೆ ಇನ್ನು ಮುಂದೆ ನೋಡಿದರೆ ಮಾನಸಿಕವಾಗಿ ಪ್ರಶಾಂತತೆಯನ್ನು ಕಾಪಾಡ್ತದೆ ಅಂತಲೇ ಹೇಳ್ಬೋದು ಮೂರನೇದಾಗಿ. ಹೌದು, ಈ ಗಾಜಿನ ಬಳೆಗಳು ಆ ಒಂದು ಶಬ್ದ ಬರುತ್ತೆ ನೋಡಿ, ಗಲ್ ಗಲ್ ಅಂತ ಜಾಸ್ತಿ ಬಳೆಗಳನ್ನು ತೊಟ್ಟಾಗ ಆ ಬಳೆಗಳ ಶಬ್ದ ಒಂದು ವಿಶೇಷವಾದ ಒಂದು ವೈಬ್ರೇಷನ್ ಇರುತ್ತೆ ಆ ಒಂದು ಸೌಂಡಲ್ಲಿ. ಈ ಸೌಂಡು ಮಾಡ್ತಾಯಿದ್ರೆ ಹೊಟ್ಟೆಲಿರುವ ಮಗು ಹಾಯಾಗಿರುತ್ತಂತೆ. ಈ ತಾಯಂದಿರು ಬಳೆಗಳನ್ನ ಹಾಕ್ಕೊಂಡಿರ್ತಾರಲ್ವ, ಗಾಜಿನ ಬಳೆಗಳು, ಆ ಗಾಜಿನ ಬಳೆಗಳ ಒಂದು ಆ ಸೌಂಡಿಗೆ ಒಂದಕ್ಕೊಂದು ಟಚ್ ಆದಾಗ ಬರುವ ಒಂದು ಶಬ್ದ ಇರುತ್ತೆ ನೋಡಿ, ಆ ವೈಬ್ರೇಷನ್ ಇರುತ್ತೆ ನೋಡಿ, ಆ ಒಂದು ಶಬ್ದ ಹೊಟ್ಟೆಲಿರುವ ಮಗುಗೆ ತುಂಬ ಹಾಯ್ ಅಂತ ಅನಿಸುತ್ತೆ. ಹಾಗೆ ಮಹಿಳೆಗೂ ಕೂಡ, ಅಂದರೆ ಗರ್ಭಿಣಿ ಮಹಿಳೆಯರು ಹಾಕ್ಕೊಂಡಿರ್ತಾರಲ್ವ, ಅವ್ರಿಗೂ ಕೂಡ ಮಾನಸಿಕವಾಗಿ ತುಂಬ ಒಂದು ರಿಲ್ಯಾಕ್ಸ್ ಅಂತ ಅನಿಸುತ್ತೆ, ಒಂದು ಪ್ರಶಾಂತತೆ ಕೂಡ ಆ ಒಂದು ಶಬ್ದದಿಂದ ಅದು ನಮಗೆ ಗೊತ್ತಿಲ್ಲದೇ ಉಂಟಾಗ್ತದೆ. ಅದು ನಮ್ಮ ಮೈಂಡಿಗೆ ಬರೋದೇ ಇಲ್ಲ. ಇವೆಲ್ಲ ನಮಗೆ ನಮ್ಮ ಅರಿವಿಗೆ ಬರ್ದೇ ಒಂದು ಆಗುವಂಥ ಒಂದು ಉಪಯೋಗ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿನಿಂದ ಬಳೆಗಳನ್ನ ಹೆಚ್ಚಾಗಿ ಹಾಕ್ಕೊಳ್ಬೇಕು ಅಂತ ದೊಡ್ಡವರು ಹೇಳ್ತಾನೆ ಇರ್ತಾರೆ, ಆದರೆ ನಾವುಗಳೇ ಕೇಳ್ತಾ ಇರೋದಿಲ್ಲ. ಆದರೆ ಈ ಥರ ಎಲ್ಲ ಒಂದು ನಮಗೆ ಗೊತ್ತಿಲ್ಲದೇ ಒಂದು ರೀಸನ್ ಇರುತ್ತೆ ನೋಡಿ, ಹಾಗದ ಅದಕ್ಕೆ ಹೇಳೋದು ದೊಡ್ಡವರು ಹೇಳೋದನ್ನು ನಾವೆಲ್ಲ ಕೇಳಬೇಕು ಅಂತ. ಹಾಗೆ ಈ ರೀತಿ ಮಾಡೋದ್ರಿಂದ ಮನಸ್ಸು ಪ್ರಶಾಂತವಾಗಿರ್ತದೆ, ಡೆಲಿವರಿ ಈಸಿಯಾಗಿ ಆಗುತ್ತದೆ ಅಂತ ಡಾಕ್ಟರ್ಸ್ ಕೂಡ ಕೆಲವು ಟೈಮಿಗೆ ಹೇಳಿರೋದು ಉಂಟು. ಹಾಗಾಗಿ ಗರ್ಭಿಣಿಯರು ಒಂದು ಕನ್ಫರ್ಮ್ ಆಗ್ತಿದ್ದಂಗೆ ಬಳೆಗಳನ್ನ ಡೆಲಿವರಿ ಆಗೋವರೆಗೂ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆಯೇ ಗಾಜಿನ ಬಳೆಗಳ ಹಾಕ್ಕೊಂಡಾಗ ಸ್ವಲ್ಪ ಕೇರಾಗಿ ಇರೋದು ಕೂಡ ನಾವು ಹುಷಾರಾಗಿ ನಾವು ನೋಡ್ಕೊಬೇಕಾಗುತ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಈ ಮಗುವಿಗೆ ಕೇಳುವ ಶಕ್ತಿ ಕೂಡ ಹೆಚ್ಚಾಗುತ್ತಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಒಂದು ವಿಷಯ. ಅಂದರೆ ಈ ಮಗು ಹೊಟ್ಟೆ ಒಳಗಿರುವ ಒಂದು ಗರ್ಭಿಣಿ ಸ್ತ್ರೀಯ ಆ ಹೊಟ್ಟೆ ಒಳಗಿರುವ ಮಗು ಈ ಬಳೆಗಳ ಶಬ್ದ ಬರುತ್ತಲ್ವ, ಈ ಶಬ್ದ ಬರೋದ್ರಿಂದ ಅದಕ್ಕೆ ಕೇಳುವ ಶಕ್ತಿ ಕೂಡ, ಒಂದು ಗ್ರಹಿಕೆ ಶಕ್ತಿ ಕೂಡ ಹೆಚ್ಚಾಗುತ್ತಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ. 6ನೇ ತಿಂಗಳಿನಿಂದ ಈ ಪ್ರೆಗ್ನೆನ್ಸಿಯಲ್ಲಿ ಅಂದರೆ ಗರ್ಭದಲ್ಲಿರುವ ಒಂದು ಮಗು ಇರುತ್ತಲ್ವ, ಅದು ಶಬ್ದ ಕೇಳಲು ಸ್ಟಾರ್ಟ್ ಮಾಡುತ್ತಂತೆ. ಅಂದರೆ ಗರ್ಭಿಣಿ ಸ್ತ್ರೀ, ಈ ಪ್ರೆಗ್ನೆನ್ಸಿ ಲೇಡೀಸ್ ಇರ್ತಾರಲ್ವ, 6 ಮಂತ್ ಇಂದಾಗಿಂದನೇ ಆ ಒಂದು ಹೊಟ್ಟೆಯೊಳಗಿರೋ ಮಗು ಹೊರಗಿನ ಶಬ್ದಗಳನ್ನು ಕೇಳಲು ಪ್ರಾರಂಭಿಸ್ತದೆ. ಅಂದರೆ ಕೆಲವರೆಲ್ಲ ಪೂರ್ತಿ ನಿಶಬ್ದ ಪ್ರದೇಶಗಳಲ್ಲಿರ್ತಾರೆ, ಅವರೆಲ್ಲ ಆ ಬಳೆಗಳ ಸೌಂಡು ಕೂಡ ಎಷ್ಟು ಪ್ರಶಾಂತವಾಗಿ ಕೂಲಾಗಿ ಕೇಳಿಸ್ತಾ ಇರುತ್ತೆ ಅಂದರೆ ಆ ಮಗುವಿಗೆ ಅಷ್ಟು ಚೆನ್ನಾಗಿ ಕೂಲಾಗಿ ಕೇಳಿಸ್ತಾ ಇರುತ್ತೆ. ಈ ಬಳೆಗಳ ಶಬ್ದ ಮಗುವಿಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಕೂಡ ಕೊಡುತ್ತೆ ಅಂತಲೇ ಹೇಳ್ತಾರೆ. ಆದ್ದರಿಂದ ಈ ಮಗುವಿನ ಬೆಳವಣಿಗೆಯಲ್ಲಿ ಯಾವುದೇ ರೀತಿ ತೊಂದರೆಗಳು ಕೂಡ ಬರೋದಿಲ್ಲ ಅಂತ ಕೂಡ ಹೇಳ್ತಾರೆ.
ಹಾಗೆ ಮುಂದೆ ಬಂದುಬಿಟ್ಟು ಆಧ್ಯಾತ್ಮಿಕ ಸಾಂಪ್ರದಾಯಿಕಗಳ ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ಇದು ಈ ಆಧ್ಯಾತ್ಮಿಕ ಸಾಂಪ್ರದಾಯಿಕಗಳ ನಂಬಿಕೆ ಅಂತ ಕೇಳ್ತೀರಾ? ಬನ್ನಿ ತಿಳ್ಕೊಳ್ಳೋಣ. ನಮ್ಮ ಈ ಹಿಂದೂ ಸಂಪ್ರದಾಯದ ಪ್ರಕಾರ ಗರ್ಭಿಣಿಯರು ಬಳೆಗಳನ್ನು ಧರಿಸೋದ್ರಿಂದ ಒಂದು ಕೆಟ್ಟ ದೃಷ್ಟಿ ಬೀಳದಂತೆ ಕಾಪಾಡ್ತದೆ ಅಂತಲೇ ಹೇಳ್ತಾರೆ ಹಿರಿಯರು. ಹೌದು, ನಾವು ಕೈ ತುಂಬ ನಾವು ಬಳೆಗಳನ್ನ ತೊಡೋದ್ರಿಂದ ಆ ಒಂದು ಪ್ರೆಗ್ನೆನ್ಸಿಲಿರ್ತಾರಲ್ವ, ಆ ಪ್ರೆಗ್ನೆಂಟ್ ಲೇಡೀಸು ಅಂದರೆ ಗರ್ಭಿಣಿಯರು ಇರ್ತಾರಲ್ವ, ಅವರಿಗೆ ಒಂದು ಕೆಟ್ಟ ದೃಷ್ಟಿ ಬೀಳೋದಿಲ್ಲ ಅಂತ ಕೂಡ ಹೇಳ್ತಾರೆ. ಹೌದು ತಾನೆ? ಈ ಥರ ಮಾಡೋದ್ರಿಂದ ನಾವು ಏನು ಕಳ್ಕೊಳ್ಳೋದೇನಿರೋದಿಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂದಾಗ ಈ ಥರ ಮಾಡೋದ್ರಲ್ಲಿ ಯಾವುದೇ ರೀತಿಯ ಒಂದು ನಮಗೆ ಅನಾನುಕೂಲ ಇಲ್ಲ ತಾನೆ. ಹಾಗೆ ಮಾನಸಿಕವಾಗಿ ಪ್ರಶಾಂತತೆಯನ್ನು ಕೂಡ ಕಾಪಾಡ್ಕೊಳ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ರಕ್ತ ಪ್ರಸರಣ ಸುಧಾರಿಸ್ತದೆ, ಅಂದರೆ ಆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಇರುತ್ತಲ್ವ, ಅದು ಈಸಿಯಾಗಿ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಹಾಗೆ ಒತ್ತಡ ಕಡಿಮೆ ಮಾಡ್ತದೆ, ರಿಲ್ಯಾಕ್ಸಾಗಿ ಇರುತ್ತೆ ನಮ್ಮ ಒಂದು ಮೈಂಡು, ತುಂಬ ಒಂದು ರಿಲ್ಯಾಕ್ಸ್ ಆಗಿ ಇರ್ತಾರೆ. ಆ ಟೈಮ್ನಲ್ಲಿ ಮಹಿಳೆಯರು ತುಂಬ ಒಂದು ಕಾಮಾಗಿ ಕೂಲಾಗಿ ಇರಬೇಕಲ್ವ, ಅದಕ್ಕೋಸ್ಕರ ಈ ಒಂದು ಬಳೆಗಳದ್ದು ಕೂಡ ಒಂದು ಕಾರಣಕರ್ತ ಆಗುತ್ತೆ ಅನ್ನೋದಾದರೆ ಯಾಕೆ ನಾವೆಲ್ಲ ಮಾಡಬಾರ್ದು ಅಲ್ವಾ? ಹೀಗೆ ಈ ಥರ ಮುಂತಾದ ತುಂಬಾ ಒಂದು ಪ್ರಯೋಜನಗಳಿದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಡೆಲಿವರಿ ಸುಲಭವಾಗಿ ಆಗುತ್ತೆ ಅಂತಲೇ ಕೂಡ ಕೆಲವರು ಹೇಳ್ತಾರೆ. ಕೆಲವರು ಅಂದರೆ ನಮ್ಮ ಹಿರಿಯರೆಲ್ಲ ಈ ಥರ ಹೇಳ್ತಾಯಿದ್ರು ಅಲ್ವಾ? ಹಬ್ಬ ಇಷ್ಟೆಲ್ಲ ನಮಗೆ ಪ್ರಯೋಜನಗಳಿದೆ ಅಂದರೆ ಯಾಕೆ ಮಾಡಬಾರ್ದು? ನಾವು ಕೇವಲ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಶ್ರೀಮಂತ ಮಾಡ್ಕೊಳ್ಳೋ ಒಂದು ದಿನದಲ್ಲಿ ಮಾತ್ರ ನಾವು ಕೈ ತುಂಬ ಬಳೆಗಳನ್ನ ತೊಡ್ಕೊತೀವಿ ಅಲ್ವಾ? ಅದ್ರ ಬದಲು ಒಂದು ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಆದಾಗಿಂದ ನಾವು ತೊಡ್ಕೊಂಡ್ರೆ ಇಷ್ಟೆಲ್ಲ ನಮಗೆ ಉಪಯೋಗ ಇದೆ ಅಂದರೆ ನಾವು ಯಾಕೆ ಮಾಡಬಾರ್ದು ಅಲ್ವಾ? ಇದರಲ್ಲಿ ಕಳ್ಕೊಳ್ಳೋವಂಥದ್ದು ಏನಿಲ್ಲ, ಎಲ್ಲ ಉಪಯೋಗ ಆಗೋದ್ರಿಂದ ನಾವು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಆದರೆ ಗಾಜಿನ ಬಳೆ ಆಗಿರೋದ್ರಿಂದ ಕೆಲವು ಸತಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದನ್ನು ಸ್ವಲ್ಪ ಮಾತ್ರ ನಾವು ಸ್ವಲ್ಪ ಕೇರಾಗಿ ನೋಡಿಕೊಂಡ್ರೆ ಸಾಕು. ಇಷ್ಟೆಲ್ಲ ನಮಗೆ ಅನುಕೂಲ ಇದೆ ಅಂದರೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ತಪ್ಪಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಳೊಬ್ರು ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಒಂದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಮುಂದಿನ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ನಾವು ಸಿಗೋಣ. ಅಲ್ಲಿಯವರೆಗೂ thank you, bye.